ಹಲೋ ಸ್ನೇಹಿತರೆ, ನಿನ್ನೆ ಮರಿ ಹಾಕಿದಾಗ ಹೇಗೆ ನೋಡ್ಕೋಬೇಕು ಅಂತ ತಿಳಿಸ್ಕೊಟ್ವಿ. ಇವತ್ತೇನಪ್ಪ ಅಂತಂದರೆ 2 ದಿನ ಮತ್ತು ಮೂರನೇ ದಿನದ ಮರಿ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಎರಡನೇ ದಿನ ಮತ್ತು ಮೂರನೇ ದಿನ ಮರಿ ಹೇಗಿರುತ್ತೆ. ಮರಿಗೆ ಇನ್ನೂ ಕೂದಲು ಮಾತ್ರ ಬರಲ್ಲ 15 ದಿನದವರೆಗೂ, ಮತ್ತು ಕಣ್ಣು ಬಿಡಲ್ಲ. ಆ ಕಣ್ಣು ಬಿಡಬೇಕು ಅಂತಂದರೆ 15 ದಿನದಿಂದ ಇಲ್ಲ 20 ದಿನ ಆಗಲೇಬೇಕು. ಕಂಟಿನ್ಯೂ 15 ದಿನಕ್ಕೆ ಬರುತ್ತೆ, ಇಲ್ಲಾಂದರೆ 20 ದಿನದ ಒಳಗಡೆ ಬಂದೇ ಬರುತ್ತೆ. ಅಲ್ಲಿವರೆಗೂ ಮೊಲ ಹಾಲು ಕುಡಿಸಿದ್ಯಾ ಇಲ್ವಾ ಅಂತ ಮಾತ್ರ ತಿಳ್ಕೊಬೇಕು ನಾವು. ಅದು ಕುಡಿಸಿಲ್ಲ ಅಂದಾಗ ನಾವು ಅದನ್ನ ಹಿಡ್ಕೊಂಡು ಬಿಡಲೇಬೇಕಾಗುತ್ತೆ. ಆವಾಗ ಮೊಲ ಹಿಡ್ಕೊಂಡು ಹಾಲು ಬಿಡಲೇಬೇಕು. ಹಾಲು ಕುಡ್ದದ್ ಮರಿ ಹೇಗಿದೆ ಹೇಗಿಲ್ಲ ಅಂತ ಬೇಕಾದರೂ ಇನ್ನೊಂದು ವಿಡಿಯೋ ಬೇಕಾದರೂ ತಿಳಿಸ್ಕೊಡ್ತೀವಿ. ಬೇಕು ಅಂದರೆ ಕಮೆಂಟ್ ಮಾಡಿ. ಅದು ಬಿಟ್ಟರೆ 2 ದಿನ ಮತ್ತು 3 ದಿನದ ಮರಿ ಹೀಗಿರುತ್ತೆ. ಇದು ಎರಡನೇ ದಿನದ ಮರಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮೂರನೇ ದಿನ ಈ ಥರ ಇರುತ್ತೆ. ಮೂರನೇ ದಿನಕ್ಕೆ ಇಷ್ಟು ಬೆಳವಣಿಗೆ ಆಗಿರುತ್ತೆ. ಮತ್ತು ಅದು ಒದ್ದಾಡೋದಾಗಲಿ ಇನ್ನೊಂದಾಗಲಿ ಸೌಂಡ್ ಮಾಡೋದಾಗಲಿ ಮೂರನೇ ದಿನಕ್ಕೆ ಮಾತ್ರ ಬಂದಿರುತ್ತೆ. ಅಲ್ಲಿವರೆಗೂ 3 ದಿನ ಆಗೋವರೆಗೂ ಮೊಲ.